ನಮಸ್ತೆ ಸ್ನೇಹಿತರೆ, ಈ ದಿನ OCD ಎನ್ನುವ ಒಂದು ಡಿಸಾರ್ಡರ್ ಬಗ್ಗೆ ಮಾತಾಡೋಣ. ಏನು ಪ್ರತಿಯೊಬ್ಬ ಮನುಷ್ಯರಲ್ಲೂ ಸಹ ಈ ಮನೋರೋಗ ಇದ್ದೇ ಇರ್ತದೆ. ಇದನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ ಹಂತ ಹಂತವಾಗಿ. ಇದು ಕಂಪ್ಲೀಟ್ ಆಗಿ ಎಲ್ಲರೂ ಸಹ ತಿಳಿಲೇಬೇಕಾದ ಮಾಹಿತಿ. ಏನು 100 ಜನ ಇದ್ದಾರೆ ಅಂತಂದ್ರೆ ಒಂದು 50ರಿಂದ 60 ಜನರಿಗೆ ಈ ಮನೋರೋಗ ಇದ್ದೇ ಇರ್ತದೆ. ಇದೇನು ಮನೋರೋಗ ಅಂತ ಪರಿವರ್ತನೆ ಮಾಡ್ಕೋಬೇಡಿ. ನಮ್ಮ ವರ್ತನೆಗಳಿಂದ ಇದಕ್ಕೆ ಆ ಡಿಸಾರ್ಡರ್ ಅಂತ ಹೆಸರಿಟ್ಟಿದ್ದಾರೆ ಸೈಕಿಯಾಟ್ರಿಸ್ಟ್ಗಳೆಲ್ಲ. ಡಾಕ್ಟರ್ ಇದ್ರಲ್ಲಿ ಹೇಳ್ತಾರೆ. ಇದೇನು ಮಾನಸ, ಇದು ಏನು ಈ ಇಂಗ್ಲಿಷ್ ವೈದ್ಯಕೀಯ ಬರೋಕ್ ಮುಂಚೆಯಿಂದನೂ ಮನುಷ್ಯರಲ್ಲಿ ಈ ತರ ಆಚಾರಗಳು ಅಥವಾ ಈ ತರದ ಎಲ್ಲ ನಡವಳಿಕೆಗಳು ಇದ್ದೇ ಇರ್ತದೆ. ಇದೇನು ಭಯ ಬೀಳೋ ಅವಶ್ಯಕತೆ ಇಲ್ಲ. ನೋಡಿ, ಒಂದು ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೋಡಿ ಸ್ನೇಹಿತರೆ, ನೋಡಿ ಏನಿದು OCD ಕಾಯಿಲೆ ಅಂತಂದ್ರೆ, ನೋಡಿ ಸ್ನೇಹಿತರೆ, ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, ಪದೇ ಪದೇ ಕೈ ತೊಳಿತಾ ಇರೋದು ಅಥವಾ ನೀಟಾಗಿ ಇಟ್ಕೊಳ್ಳೋದು. ನೋಡಿ, ಯಾರೋ ಮೆಟ್ಲು ಹತ್ಕೊಂಡು ಹೋಗ್ತಾ ಇದೀವಿ ಅಂತಂದ್ರೆ ಮತ್ತೆ ಹೋಗಿ ಕೈ ತೊಳೆಯೋದು, ಮತ್ತೆ ಯಾರೋ ವಸ್ತು ಮುಟ್ಟೋದ್ರೆ ಮತ್ತೆ ಹೋಗಿ ಕೈ ತೊಳೆಯೋದು, ಮತ್ತೆ ಏನಾರ ಒಂದು ಮುಟ್ತೋದ್ರೆ ಮತ್ತೆ ಹೋಗಿ ಕೈ ತೊಳಿತಾನೆ ಇರೋದೇ. ಇದು ಸಹ ಒಂದು ಮಾನಸಿಕ ರೋಗಕ್ಕೆ OCDಗೆ ಸೇರ್ತದೆ. ನಂತರ ನೆಕ್ಸ್ಟು ಮನೆ ಚಿಲ್ಕ ಬಾಗ್ಲೆಲ್ಲ ಕರೆಕ್ಟಾಗಿ ಹಾಕಿದ್ರು ಹಾಕಿದ್ದೀನೋ ಇಲ್ವೋ ಅಂತ ಮತ್ತೆ ಹೋಗು ಪದೇ ಪದೇ ಚೆಕ್ ಮಾಡೋದು. ಮತ್ತೆ ಬೀಗ ಲಾಕ್ ಹಾಕಿ ಬಂದಿರೋ ಬೈಕ್ಗೆ ಮತ್ತೆ ಪದೇ ಪದೇ ಚೆಕ್ ಮಾಡೋದು. ಮತ್ತೆ ಏನಾರು ಒಂದು ವಸ್ತು ಎಲ್ಲ ಇಟ್ಟು ಬಂದಿದ್ದೀನಿ ಅಂದ್ರೆ ಮತ್ತೆ ಹೋಗಿ ಪದೇ ಪದೇ ಅಲ್ಲಿ ಇಟ್ಟಿದ್ದೀನೋ ಇಲ್ವೋ ಚೆಕ್ ಮಾಡೋದು. ಇದು ಸಹ ಅದಕ್ಕೆ ಸೇರ್ತದೆ ಸ್ನೇಹಿತರೆ. ನಂತರ ಎಲ್ಲ ಪರ್ಫೆಕ್ಟ್ ಆಗಿರ್ಬೇಕು. ನೋಡಿ, ಈಗ ಶರ್ಟ್ ಗುಂಡಿ ಹಾಕಿದ್ದೀನಿ ಅಂದ್ರೆ ಶರ್ಟ್ ಗುಂಡಿ ಕರೆಕ್ಟಾಗಿ ಇಲ್ಲೇ ಇರಬೇಕು, ಅಥವಾ ಕಾಲರ್ ಕರೆಕ್ಟ್ ಸ್ಟ್ರೈಟ್ ಇದೆಯಾ ಸ್ಟ್ರೈಟ್ ಇರಬೇಕು, ಐರನ್ ಕರೆಕ್ಟ್ ಆಗಿರ್ಬೇಕು. ಅಥವಾ ಏನಾರ ಒಂದು ಲೋಟ, ಚಮಚ, ತಟ್ಟೆ ಏನಾರ ಮನೆಯಲ್ಲಿ ಇದೆ ಅಂದ್ರೆ ಅದು ಅಲ್ಲಲ್ಲೇ ಅದರದೇ ಜಾಗದಲ್ಲಿ ಇರಬೇಕು. ಒಂದು ಜಾಗ ಹೆಚ್ಚು ಕಮ್ಮಿ ಆಗಂಗಿಲ್ಲ. ಒಂದು ಪ್ರದೇಶದಲ್ಲಿ ಇಕ್ಕೋ ವಸ್ತು ಇನ್ನೊಂದ್ ಕಡೆ ಇಕ್ಕಂಗಿಲ್ಲ. ಅವ್ರಿಗೆ ಅಷ್ಟು ಬೇಗ ಕೋಪ ಬಂದ್ಬಿಡ್ತದೆ, ಎಲ್ಲರ ಮೇಲೂ ಜಗಳಕ್ಕೆ ಹೋಗ್ಬಿಡ್ತಾರೆ. ಇದು ಮನೆಯಲ್ಲಿ ತುಂಬಾ ರಂಪುರಗಳಾಗ್ತಾ ಇರ್ತದೆ. ನೋಡಿ, ಏನಾರ ಒಂದು ಪುಸ್ತಕಗಳು ಎಲ್ಲೆಲ್ಲಿ ಇರ್ಬೇಕು ಅಲ್ಲಲ್ಲೇ ಪರ್ಫೆಕ್ಟ್ ಆಗಿರ್ಬೇಕು. ಅವ್ರಿಗೆ ಒಂದು ಚೂರು ಹೆಚ್ಚು ಕಮ್ಮಿ ಆಗಂಗಿಲ್ಲ. ಆವಾಗ ನೋಡಿ ಅವ್ರಿಗೆ ಕೋಪ ಬಂದ್ಬಿಡ್ತದೆ, ಎಲ್ಲರ ಮೇಲೆ ಜಗಳಕ್ಕೆ ಹೋಗ್ಬಿಡ್ತಾರೆ. ಇದು ಸಹ ಅದಕ್ಕೆ ಸೇರಿದ ಸ್ನೇಹಿತರೆ. ಮತ್ತೆ ಬ್ಯಾಡದೇ ಇರೋ ಚಿಂತನೆ ಮಾಡೋದು, ಎಲ್ಲರ ಮೇಲೂ ಅನುಮಾನ ಬೀಳೋದು, ಅಲ್ಲಿ ನಡೆದೇ ಇರೋದಿಲ್ಲ ಘಟನೆ. ನೋಡಿ, ಯಾವ್ದಾನ ಒಬ್ರು ಅವ್ರ ಸ್ನೇಹಿತರ ಜೊತೆ ಏನೋ ಒಂದು ಹೋಗಿ ಭೇಟಿ ಆಗ್ತಾ ಇದೀವಿ, ನಾನು ಹೋಗ್ತೀನೋ ಇಲ್ವೋ, ದಾರಿನಲ್ಲಿ ನನಗೇನೋ ಆಗ್ಬಿಡ್ತದೆ ಏನೋ, ಅಥವಾ ಇಲ್ಲದೇ ಇರೋದನ್ನ ಕಲ್ಪನೆ ಮಾಡ್ಕೊಂಡು ಅದ್ರ ಬಗ್ಗೆನೇ ಚಿಂತನೆ ಮಾಡ್ತಾ ಇರೋದು. ಯಾವಾಗಲೂ 24 ಗಂಟೆ ಅದ್ರ ಬಗ್ಗೆನೇ ಚಿಂತನೆ ಮಾಡ್ತಾ ಇರೋದು. ನೋಡಿ, ಇಲ್ಲಾಂದ್ರೆ ಯಾರ ಜೊತೆ ಏನಾರು ಅವರು ಗಂಡ ಇದ್ದಾರೆ ಅಂತಂದ್ರೆ ಅಥವಾ ಹೆಂಡತಿ ಇದ್ದಾರೆ ಅಂತಂದ್ರೆ ಯಾರ ಜೊತೆ ಮಾತಾಡ್ತಾ ಇದ್ರೆ ಅವ್ರ ಮೇಲೆ ಏನಾರ ಅನುಮಾನ ಬೀಳೋದು, ಪದೇ ಪದೇ ಅವ್ರ ಫೋನ್ಗಳು ಚೆಕ್ ಮಾಡೋದು, ಮತ್ತೆ ಇಲ್ಲದೆ ಇರೋದನ್ನ ಕಲ್ಪನೆ ಮಾಡ್ಕೊಂಡು ಅವ್ರಿಗೆ ಮಾನಸಿಕವಾಗಿ ಹಿಂಸೆ ಕೊಡೋದು. ಮತ್ತೆ ಇನ್ನೂ ಕೆಲವೊಂದು ಒಬ್ಬೊಬ್ರು ಇರ್ತಾರೆ, ತುಂಬಾ ಏನು ಚಿಕ್ಕ ಚಿಕ್ಕ ಮಕ್ಳ ಮೇಲೆ ಏನ್ ಮಾನಭಂಗ ಆಗ್ತಾರೆ, ರೇಪ್ ಆಗ್ತಾ ಇರ್ತದೆ, ಅವ್ರ ಬಗ ಯಾವಾಗ್ಲೂ ಅಂತದೇ ಸಂಬಂಧಪಟ್ಟಂಗೆ ಅದನ್ನೇ ಮಾಡ್ತಾ ಇರೋಂಥ ಕೆಲಸಕ್ಕೆ ಇಳಿದಿರ್ತಾರೆ. ಅಥವಾ ಪದೇ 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 ತಿಂತಾ ಇರ್ತಾರೆ, ಪದೇ ಪದೇ ವಸ್ತುಗಳನ್ನ ಖರೀದಿ ಮಾಡ್ತಾನೆ ಇರ್ತಾರೆ. ಇದಂತೂ ದೊಡ್ಡ ರಂಪುರಗಳಾಗಿರ್ತದೆ. ನೋಡಿ, ಉದಾಹರಣೆಗೆ ಹೆಣ್ಮಕ್ಳು ಯಾವಾಗ ನೋಡಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ಸೀರೆಗಳ ಬಗ್ಗೆನೇ ಸರ್ಚ್ ಮಾಡ್ತಾ ಇರೋದು, ಅಥವಾ ಯಾವ್ದಾನ ಚಪ್ಪಲಿ ಬಗ್ಗೆನೇ, ಅಥವಾ ಒಡವೆ ಬಗ್ಗೆನೇ, ಅಥವಾ ಮೇಕಪ್ ಬಗ್ಗೆನೇ, ಅಥವಾ ಬ್ಲೌಸ್ ಡಿಸೈನ್ಗಳ ಬಗ್ಗೆನೇ, ಅಥವಾ ಹುಡುಗರಾಗಿದ್ರೆ ಅದಕ್ಕೆ ಮ್ಯಾಚಿಂಗ್ ಮ್ಯಾಚಿಂಗ್ ಶೂಗಳು, ಜಾಕೆಟ್ಗಳು, ಟೀ ಶರ್ಟು, ಪ್ಯಾಂಟ್ಗಳು ಇದನ್ನೇ ಸರ್ಚ್ ಮಾಡ್ತಾ ಇರೋದು, ಅದನ್ನ ಪದೇ ಪದೇ ತರಿಸ್ಕೊಂತ ಇರೋದು, ಮನೆಯಲ್ಲಿ ಇಟ್ಕೊಂತ ಇರೋದು. ಅದು ಹಾಕ್ತಾರೋ ಬಿಡ್ತಾರೋ, ವಾರಕ್ಕೆ 3 ಸತಿ ಶಾಪಿಂಗ್ ಮಾಡ್ತಾ ಇರ್ಬೇಕು, ದಿನ ಯಾವ್ದಾನ ಒಂದು ಆನ್ಲೈನಲ್ಲಿ ಬುಕ್ ಮಾಡ್ತಾನೆ ಇರ್ಬೇಕು, ತರ್ಗಂತಾನೆ ಇರ್ಬೇಕು. ಇದು ಸಹ OCD ಕಾಯಿಲೆಗೆ ಸೇರ್ತದೆ. ನೀವು ಈ ರೀತಿ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಸಹ ಅದಕ್ಕೆ ಬಲಿ, ಅದ್ರಲ್ಲಿ ಇದ್ದೀರಾ, ಆ ಕಾಯಿಲೆ ಡಿಸೈಡ್ ಇದ್ದೀರಾ ಅಂತ. ನೋಡಿ, ನೀವು ಯಾವತ್ತೂ ಸಹ ಮನೇಲಿ ನೋಡಿ ಬಟ್ಟೆ ಹಾಕೊಳ್ಳೋದಕ್ಕೆ ನಮಗೆ ಬಟ್ಟೆ ಇರ್ಬೇಕಷ್ಟೇ, ಅದು ಶುಭ್ರವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು. 4-5 ಜೊತೆ ಇಟ್ಕೊಂಡ್ರೆ ಸಾಕು. ಬರೇ ಒಂದು ಬೀರು ತುಂಬಾ ನೋಡ್ರೆ 100-200 ಸೀರೆ ಇಟ್ಕೊಂಡಿರ್ತಾರೆ, 50-100 ಶರ್ಟು ಪ್ಯಾಂಟ್ಗಳು ಇಟ್ಕೊಂಡಿರ್ತಾರೆ. ಏನ್ ಮಾಡ್ತೀರಾ ಅದನ್ನೆಲ್ಲ ತಗೊಂಡು? ನೋಡಿ, ನಿಮಗೂ ಸಹ ಮನೆಯಲ್ಲಿ ಗಂಡಂದ್ರಿಗೆ ಹೇಳಿರ್ತೀರಾ, ಏನೋ ಮದುವೆ ಆಗಿದ್ ಹೊಸದ್ರಲ್ಲೋ ಅಥವಾ ನೀವು ಮನೇಲಿರೋ ಅಣ್ಣ ತಮ್ಮಂದ್ರುಗಳಿಗೆ ಅಪ್ಪಂಗೆಲ್ಲ ಕೇಳಿರ್ತೀರಾ, ಮದುವೆ ಏನೋ ಮಕ್ಳು ಕೇಳ್ತಾ ಇದ್ರೆ ಕೊಡಿಸ್ತಾ ಇರ್ತಾರೆ, ಅದು ನಿಮಗೆ ಕಾಯಿಲೆ ರೀತಿ ಪರಿವರ್ತನೆ ಆಗಿರ್ತದೆ. ದಯವಿಟ್ಟು ಇದರಿಂದ ಹೊರಗಡೆ ಬನ್ನಿ. ಹೊರಗಡೆ ಬರಬೇಕು ಅಂದ್ರೆ ತುಂಬಾ ಸುಲಭ. ನೋಡಿ, ಒಂದು ಮಾತ್ರೆ ತಗೊಳಕ್ ಹೋಗ್ಬೇಕು ಮಾತ್ರ ಡಾಕ್ಟರ್ ಹತ್ರ ಮಾತ್ರೆ ಕೊಡ್ತಾರೆ, ಅದರಿಂದ ಬದಲಾವಣೆ ಯಾವತ್ತೂ ಆಗೋದಿಲ್ಲ. ನಿಮ್ಮ ಏನು ಪ್ರೀತಿ ಪಾತ್ರರಿರ್ತಾರೆ, ಸ್ನೇಹಿತರಿರ್ತಾರೆ, ಅವ್ರ ಹತ್ರ ಡಿಸ್ಕಸ್ ಮಾಡಿ, ಈ ರೀತಿ ಆಗ್ತಾ ಇದೆ, ಇದು ಓಕೆನಾ ಅಂತ ಅವ್ರು ಏನಾರ ಸೊಲ್ಯೂಷನ್ ಕೊಟ್ರೆ ಅದರಿಂದ ಹೊರಗಡೆ ಬರ್ಬೋದು. ನೋಡಿ, ಪದೇ ಪದೇ ಕಣ್ಮಿಟ್ಟಿಸ್ತಾ ಇರ್ತಾರೆ, ಅಥವಾ ಹಿಂಗ್ ಮೂಗ್ ಸವರ್ಕೊಂತ ಇರ್ತಾರೆ, ಅಥವಾ ಬಟ್ಟೆ ಸರಿ ಮಾಡ್ಕೊಂತಾನೆ ಇರ್ತಾರೆ, ಅಥವಾ ಮೂಗು ಅನ್ನೋದು, ಅಥವಾ ಬಾಯಿ ಹಿಂಗ್ ಹಿಂಗ್ ಅನ್ಕೊಳ್ಳೋದು, ಏನಾರು ಒಂದು ಮಾಡ್ತಾ ಇರ್ತಾರೆ. ಇದೆಲ್ಲ ಸಹ ಅದಕ್ಕೆ ಬರ್ತದೆ. ಇಲ್ಲಾಂದ್ರೆ ನಿಮ್ಮ ಹತ್ತಿರದ ಮಾನಸಿಕ ವೈದ್ಯರು ಯಾರು ಇರ್ತಾರೆ ಅವ್ರ ಹತ್ರ ಭೇಟಿ ಮಾಡಿದ್ರೆ ಅವರು ಸಹ ಮಾತಾಡಿ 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 ನಿಮ್ಮ ಬದುಕನ್ನ ಬದಲಾಯಿಸೋದಕ್ಕೆ ಬೇರೆ ಬೇರೆ ಹ್ಯಾಬಿಟ್ಗಳನ್ನ ಶುರು ಮಾಡಿಸ್ತಾರೆ, ಅಥವಾ ಬೇರೆ ಬೇರೆ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತಾರೆ. ಇದು ಯಾವುದು ಬೇಡ, ನನಗೆ ಅವೆಲ್ಲ ಹೋಗೋ ಅವಶ್ಯಕತೆ ಇಲ್ಲ, ನನಗೆ ಅವೆಲ್ಲ ಬೇಕಾಗಿಲ್ಲ ಅಂತಂದ್ರೆ ನೋಡಿ, ಹಂತಹಂತವಾಗಿ ಏನ್ ನೀವು ಮುಟ್ದಾಗೆಲ್ಲ ನೀವು ಕೈ ತೊಳಿತಾ ಇರ್ತೀರಾ, ಅಥವಾ ಪದೇ ಪದೇ ಮೊಬೈಲ್ ನೋಡಿ ನೋಡಿ ಸೀರೆಗಳು ತರ್ಸ್ಕೊಂತ ಇರ್ತೀರಾ, ಅಥವಾ ಬೇರೆ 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 ಅನುಮಾನ ಬೇಡದೇ ಇರೋದೆಲ್ಲ ಪಡ್ತಾ ಇರ್ತೀರಾ. ಅದೆಲ್ಲ ಮಾಡಕ್ ಹೋಗ್ಬೇಡಿ. ನಿಮ್ಗೇನೋ ಅನುಮಾನ ಬರ್ತಾ ಇದೆ ಅಂದ್ರೆ ನೇರವಾಗಿ ಧೈರ್ಯವಾಗಿ ಹೋಗಿ ಅವ್ರನ್ನ ಕೇಳಿ, ನನ್ಗೆ ಈ ತರ ಅನಿಸ್ತಾ ಇದೆ, ನೀವು ಇವ್ರ ಜೊತೆ ಮಾತಾಡ್ತಾ ಇರೋದ್ರಿಂದ ನೀವು ಅದನ್ನ ಏನೋ ಮಾಡ್ತಾ ಇದೀರಿ, ನೇರವಾಗಿ ಅವ್ರನ್ನೇ ಕೇಳ್ಬಿಡಿ. ಅಥವಾ ನೀವೇನ್ ಮೊಬೈಲಲ್ಲಿ ಏನು ಆನ್ಲೈನಲ್ಲಿ ಸೋಷಿಯಲ್ ಮೀಡಿಯಾ ತರಿಸಿ, ಅಥವಾ ಬಟ್ಟೆ ಅಂಗಡಿಗಳು ಬಟ್ಟೆ ತರ್ತಾ ಇದ್ದೀರಾ, ಅಥವಾ ಪದೇ ಪದೇ ತಿಂತಾ ಇದ್ದೀರಾ, ಅದನ್ನೆಲ್ಲ ಕಮ್ಮಿ ಮಾಡ್ಕೊಳ್ಳಿ. ನಾನು ಈ ಸತಿ ತಿಂಗಳಿಗೆ ಡೈಲಿ ಒಂದೊಂದು ಬುಕ್ ಮಾಡ್ತಾ ಇದ್ದೆ, ಅಥವಾ ವಾರಕ್ಕೊಂದು ಶಾಪಿಂಗ್ ಹೋಗ್ತಿದ್ದೆ ಅಂದ್ರೆ ತಿಂಗಳಿಗೆ ಒಂದ್ಸತಿ ಹೋಗಿ, ಆಮೇಲೆ 6 ತಿಂಗಳಿಗೆ ಒಂದ್ಸತಿ ಹೋಗಿ ಕಮ್ಮಿ ಮಾಡ್ಕೊಂಬಿಡಿ. ಪದೇ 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 ತಿಂತಾ ಇದ್ದೀರಾ ಅಂದ್ರೆ ಮೊಬೈಲಲ್ಲಿ ದಯವಿಟ್ಟು ಅಲಾರಾಮ್ ಇಟ್ಕೊಂಡು ನಿಮ್ಗೆ ಹೊಟ್ಟೆ ಹಸುವಾದಾಗ ಮಾತ್ರ ನಾನು ತಿಂತೀನಿ ಅಂತ ಅನ್ಕೊಳ್ಳಿ. ನೀವೇ ಸೆಲ್ಫ್ ಆಗಿ ಬಿಡಿ. ನಿಮ್ಗೆ ಏನಾದ್ರು ಅನುಮಾನ ಬಂತ ನೇರವಾಗಿ ಹೋಗಿ ಕೇಳಿ. ಎಲ್ಲ ಪರ್ಫೆಕ್ಟೇ ಪರ್ಫೆಕ್ಟ್ ಆಗಿರ್ಬೇಕು ಅಂದ್ರೆ ಅದು ನೀವು ನಿಮ್ದು ಸಹ ಅದು ತಪ್ಪಾಗ್ತದೆ. ಅವ್ರು ಬೆಳೆದಿರೋ ವಾತಾವರಣ ಬೇರೆ, ನಿಮ್ಮ ಮನಸ್ಥಿತಿ ಬೇರೆ, ಅದನ್ನೆಲ್ಲ ಬಿಟ್ಬಿಡಿ. ಹಂತ ಹಂತವಾಗಿ ಹಂತ ಹಂತವಾಗಿ ಬಿಡಿ, ಎಲ್ಲಾನು ಕ್ಷಮಿಸೋ ಗುಣ ಬೆಳೆಸ್ಕೊಳ್ಳಿ. ನೋಡಿ, ಪದೇ ಪದೇ ನೀವು ಚಿಲ್ಕ ಹಾಕಿದ್ರು ಚಿಲ್ಕ ಹಾಕಿಲ್ಲ ಅಂತ ಮತ್ತೆ ಹೋಗಿ ಚೆಕ್ ಮಾಡೋದ್ರಿಂದ ಏನೂ ಬದಲಾವಣೆ ಆಗೋದಿಲ್ಲ. ಇಟ್ಟಿದ್ದೀನಿ ಅಂದ್ರೆ ಇಟ್ಟಿದ್ದೀನಿ ಅಂತ ಅನ್ಕೊಳ್ಳಿ. ಅದನ್ನ ಪರ್ಫೆಕ್ಟಾಗಿ ಇಟ್ಟಿದ ತಕ್ಷಣ ಬ್ರೈನಲ್ಲಿ ಹಾಕೊಂಡ್ಬಿಡಿ, ಅದು ಕರೆಕ್ಟಾಗಿ ಇಟ್ಟಿದ್ದೀನಿ ನಾನು ಅಂತ. ನೋಡಿ, ಈ ಥರ ಹಂತ ಹಂತವಾಗಿ ಹಂತ ಹಂತವಾಗಿ ನೀವೇ ಕಮ್ಮಿ ಮಾಡ್ಕೊಳ್ಳಿ. ಬೆಳಿಗ್ಗೆ ಹೊತ್ತು ಎದ್ದಾಗ ಧ್ಯಾನ ಮಾಡಿ, ಅಥವಾ ಯಾವ್ದಾರ ಒಂದು ದೇವ್ರ ಜಪ ಮಾಡಿ, ಒಳ್ಳೊಳ್ಳೆ ಬುಕ್ಕುಗಳನ್ನ ಓದಿ, ದಾಸರು ಶರಣರು ಸಂತರುಗಳ ಕೀರ್ತನೆಗಳ ಹಾಡುಗಳನ್ನ ಕೇಳಿ ನೋಡಿ, ವಚನಗಳನ್ನ ನೋಡಿ, ಭಾರತ ಸಂವಿಧಾನನ ಅರ್ಥಕೊಳ್ಳಿ, ದೇಶ ಹೆಂಗ್ ನಡೀತಿದೆ ತಿಳ್ಕೊಳ್ಳಿ, ದೇಶ ಪ್ರೇಮಿಗಳು ಯಾರೆಲ್ಲ ಹೋರಾಟ ಮಾಡಿದಾರೆ ಅವ್ರ ಬಗ್ಗೆ ತಿಳ್ಕೊಳ್ಳಿ, ದೊಡ್ಡ ದೊಡ್ಡದಾಗಿ ಚಿಂತನೆ ಮಾಡಿ. ಈ ತರ ಸಣ್ಣ ಸಣ್ಣ ಸಣ್ಣದಾಗಿ ಚಿಂತನೆ ಮಾಡಿ ಸಣ್ಣ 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 ಕಾಯಿಲೆಗಳು ಬರ್ಸ್ಕೊಂಡು ಜೀವನ ಪರ್ಯಂತ ನರಳ್ತಾ ನರಳ್ತಾ ಬದುಕಕ್ ಹೋಗ್ಬೇಡಿ. ಭಗವಂತ ದೇವ್ರು ನಮ್ಗೆ ಒಂದೇ ಒಂದ್ ಸತಿ ಜನ್ಮ ಕೊಟ್ಟಿದ್ದಾನೆ. ಎದ್ರಲ್ಲಿ ಈ ತರ ಕಾಯಿಲೆಗಳು, ಈ ತರ ಮನೋ ಚಿಂತನೆಗಳಲ್ಲಿ ತೊಡಗಿಸ್ಕೊಂಡು ನಮ್ಮ ಜೀವನ ಹಾಳು ಮಾಡ್ಕೊಳ್ಳೋದ್ರಲ್ಲಿ ಎಲ್ಲವೂ ಸಹ ತಪ್ಪಾಗುತ್ತೆ. ನೋಡಿ, ನಾನೇನ್ ಡಾಕ್ಟರ್ ಅಲ್ಲ, ಅಥವಾ ನಾನೇನು ದೊಡ್ಡ ತಿಳಿದಿರೋನಲ್ಲ, ಓದಿರೋನಲ್ಲ. ನಮ್ಮ ಸುತ್ತಮುತ್ತಲಿರೋ ವಾತಾವರಣದಲ್ಲಿ ಏನೇನೆಲ್ಲ ನಡೀತಾ ಇದೆ ಅದನ್ನೆಲ್ಲ ಗಮನಿಸಿ ಅದನ್ನೇ ಅದಕ್ಕೋಸ್ಕರ ಒಂದು ಹೆಸರುಗಳು ಇಟ್ಟಿರ್ತಾರೆ ಇಂಗ್ಲಿಷ್ ಡಾಕ್ಟರ್ಗಳು. ಇದೆಲ್ಲ ಯಾವುದು ಮಾನಸಿಕ ರೋಗಗಳಷ್ಟೇನೆ, ನಮ್ಮ ಚಿಂತನೆಗಳಷ್ಟೇನೆ, ಎಲ್ಲವೂ ಸಹ ನಮ್ಮ ಚಿಂತನೆ ಮೇಲೆ ನಿಂತಿದೆ. ನೀವು ಮನಸ್ಸು ಮಾಡಿದ್ರೆ ನಿಮ್ ಬದುಕು ಬದಲಾಗುತ್ತೆ, ನೀವು ಮನಸ್ಸು ಮಾಡ್ಲಿಲ್ಲ ಅಂದ್ರೆ ಯಾವುದು ಬದಲಾಗಲ್ಲ. ಅದರಲ್ಲೇ ನರಳ್ತಾ ಇರ್ತೀರಾ, ಅದರಲ್ಲೇ ದುಃಖದಲ್ಲಿ ಇರ್ತೀರಾ. ನೋಡಿ, ನಮ್ಮ Manushya Darshana ವಾಹಿನಿ ಮುಖ್ಯ ಉದ್ದೇಶನೇ ಮನುಷ್ಯರನ್ನ ಬುದ್ಧಿವಂತರಾಗಿ ಮಾಡೋದು, ನಿಮ್ಮಲ್ಲಿರುವ ಅಂಕುಡೊಂಕುಗಳನ್ನ ತಿಳಿಸಿ ಅದರಿಂದ ಹೊರಗಡೆ ತಂದು ಉತ್ತಮವಾದ ಸಮಾಜ ಕಟ್ಟೋದಕ್ಕೆ, ಉತ್ತಮವಾದ ಸಂಬಂಧಗಳನ್ನ ಬೆಳೆಸೋದಕ್ಕೆ, ಉತ್ತಮವಾದ ಆರೋಗ್ಯಕರವಾದ ಕುಟುಂಬಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರನೇ ನಾನು ಇಷ್ಟೊಂದೆಲ್ಲ ಮಾತಾಡೋದು, ಇಷ್ಟೊಂದೆಲ್ಲ ತಿಳಿಸ್ಕೊಡೋದು. ನಿಮ್ಗೇನೇ ಸಂಶಯ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡ್ತೀನಿ. ಈ ಮಾಹಿತಿ ಇಷ್ಟ ಆಯಿತು ಅಂತಂದ್ರೆ ನಿಮ್ಮ ಸ್ನೇಹಿತರಿಗೂ ಕುಟುಂಬಸ್ಥರಿಗೂ ತಿಳಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.